ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ರಾಧಾಕೃಷ್ಣಜಿಯವರಿಗೆ. ಬಹಳ ತಡವಾಗಿದೆ, ಬಹಳ ಆತುರದಿಂದ ಮುಖ್ಯಮಂತ್ರಿಗಳ ನಮ್ಮೆಲ್ಲರ ನಾಯಕರ ಭಾಷಣವನ್ನು ಕೇಳಲಿಕ್ಕೆ ಆತುರವಾಗಿದ್ದೀರಿ. ನೀವು ಈ ಬಾರಿ ಬಹಳ ವಿಚಾರ ಮಾಡಿ ಮತವನ್ನು ಹಾಕಬೇಕಾಗ್ತದೆ. ಯಾಕಂದ್ರೆ ಇನ್ನೊಂದು ಹಿಂದೆ ಒಂದೆರಡು ಸಲ ತಾವು ಬರೇ ಮೋತಿ ನೋಡಿ ಮತ ಕೊಟ್ರಿ. ಮೋತಿ ನೋಡಿ ನೋಡಿ ಮತ ಕೊಟ್ಟು ಮಂದಿ ಮನಗಲೇ ಇಲ್ಲ. ಥೋಡೆ ದಿನ ಮನ್ಕೊಂಡ್ರೆ ಅಂತ ಥೋಡೆ ದಿನ 15 ಲಕ್ಷ ಬರ್ತಾವ ಅಂತ ಹೇಳಿ ದಿನ ಬ್ಯಾಂಕಿಗೆ ಹೋಗಿ ರಿಜಿಸ್ಟರ್ ಮಾಡೋದು, ಸಹಿ ಮಾಡೋದು, ಅಕೌಂಟ್ ತೆಗೆದು ಬರೋದು, ಏನು ಹೊಲ ತಗೋಲೆ, ಗಾಡಿ ತಗೋಲೆ, ಟ್ರ್ಯಾಕ್ಟರ್ ತಗೋಲೆ, ಸೈಕಲ್ ಮೋಟ್ರ್ ತಗೋಲೆ, 15 ಲಕ್ಷ ಬಂದಾಗ ಹ್ಯಾಂಗ್ ಖರ್ಚು ಮಾಡಿ ಅಂತ ಹೇಳಿ ನಿಮಗೆ ನಿದ್ದೆನೇ ಹತ್ಕೊಡ್ಲಿ ಮೋದಿ ಪಾಪ. ಹೌದಾ ಇಲ್ರಿ ಇದು? ಮತ್ತು ನಮ್ಮ ಶರಣ ಪ್ರಕಾಶ್ ಇಡ್ತಾನ ಭಾಷಣ ಮಾಡಿದ್ದು ಖರೆ ಅದನ ಇಲ್ಲ? ಎಲ್ಲ ತಾಯಂದ್ರಿಗೆ ನಿಮಗೆ ನಾವು ಹೋದ ಸಲ ಚುನಾವಣೆಯಲ್ಲಿ ಮಾತು ಕೊಟ್ಟಿದ್ದೆ, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮತ ಹಾಕಿದ್ರೆ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ. ನೋಡ್ರಿ ಪಾಪ ಬಡವರು ಇವತ್ತು ಬರಗಾಲ ಬಿದ್ದಿದೆ. 2 ಸಲ ನಿಮ್ಮ ತೊಗರಿ ನಟ ಹೊಯ್ದ ಮನಿ ಎಲ್ಲ ಸತ್ಯನಾಶ ಆಗಿದೆ. ಇಂಥ ಹೊತ್ತಿನಲ್ಲಿ ನಿಮಗೆ 2000 ರೂಪಾಯಿ ಬಸ್ ಫ್ರೀ ತಿರುಗಾಡ್ಲಿಕ್ಕೆ, ಕರೆಂಟ್ ಫ್ರೀ, ನಿಮಗೆ 10 ಕಿಲೋ ಅಕ್ಕಿ ನಿಮ್ಮ ಮನೆ ಬಾಗಿಲಿಗೆ ಬರ್ತದೆ. ನಿಮ್ಮ ಮಗ ವಿದ್ಯಾವಂತ ಆದ್ರೆ 3000 ರೂಪಾಯಿ ಬರ್ತದೆ, ಡಿಪ್ಲೊಮಾ ಆದ್ರೆ 1500 ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತದೆ. ಇದು ಯಾರ ಪುಣ್ಯರಿದು? ಕಾಂಗ್ರೆಸ್ ಪುಣ್ಯದಿಂದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯನವರು, DK Shivakumar ಅವರು ಹೇಳಿದರು, ನಾವು ಚುನಾವಣೆಯಲ್ಲಿ ಆರಿಸಿ ಬಂದ್ರೆ ನಿಮಗೆ ಗಟ್ಟಿಯಾಗಿ ಕೊಡ್ತೀವಿ ಅಂತ ಹೇಳಿ. ನಮ್ಮ ರೊಕ್ಕ ಬಂದಾಗ ಬಹಳ ಮಂದಿ ಇದು ಮೋದಿ ರೊಕ್ಕ ಅದ, ಮೋದಿ ರೊಕ್ಕ ಅದ ಅಂತ ಬಿಜೆಪಿ ಅವರು ಹೇಳ್ತಿದ್ರು. ನಾಚಿಕ್ ಬರ್ಬೇಕು. ಈಗ ಏನಂತಾರ, ಬಿಟ್ಟಿ ರೊಕ್ಕ ಅಂತಾರ, ಬಿಟ್ಟಿ ಭಾಗ್ಯ ಅಂತಾರ. ಮತ್ತೆ ಭಾಷಣ ಏನ್ ಮಾಡ್ತಾರ, ನಾವು ಆರಿಸಿ ಬಂದ ಮ್ಯಾಗ ಏನ್ ಕಾಂಗ್ರೆಸ್ದವ್ರು ಕೊಟ್ಟಾರ 5 ಗ್ಯಾರಂಟಿ ನಿಂದ್ರಿಸ್ತೀವಿ ಅಂತಾರ. ನೋಡ್ರಿ ತಾಯಂದ್ರೆ, ನಿಮ್ಗೆ ರೊಕ್ಕ ಉಳಿಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಆರಿಸಿ ಬರ್ಬೇಕು. ಮತ್ತೆ ನಿಮಗೆ ಪುಕ್ಷಟ್ಟೆ ಮತ ಕೇಳೋಕ್ ಹೊಂಟಿಲ್ಲ ನಾವು. ಹೋದ್ ಸಲ 5 ಗ್ಯಾರಂಟಿ ಕೊಟ್ಟಿದ್ದೆವು, ಈ ಸಲ ಮತ್ತೆ 5 ಗ್ಯಾರಂಟಿ ನಿಮಗೆ ಬರ್ಲಿಕ್ಕತ್ತದ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಗ್ಯಾರಂಟಿ ಮ್ಯಾಗ ಸಹಿ ಮಾಡ್ಯಾರ, ರಾಹುಲ್ ಗಾಂಧಿ ಸಹಿ ಮಾಡ್ಯಾನ. ಏನಂತ ಸಹಿ ಮಾಡ್ಯಾರ? ಏನಂತ ಸಹಿ ಮಾಡ್ಯಾರ? ತಾಯಂದ್ರೆ ನಿಮ್ಮ ರೊಕ್ಕ ನೀವು ಟ್ಯಾಕ್ಸ್ ಕೊಟ್ಟಿದ್ರಿಂದ, ನೀವು ಅಕ್ಕಿ ಬ್ಯಾಳಿ ಗೋಧಿ ತಂಬಾಕು ತಿಂದು ಅದು ತಿಂದು ಇದು ತಿಂದು ಟ್ಯಾಕ್ಸ್ ಸರ್ಕಾರ ಕೊಟ್ರಿ, ನಿಮ್ಮ ರೊಕ್ಕ ನಿಮಗೆ ಕೊಡ್ತೀವಿ ಅಂತ ಹೇಳಿ ಪುಣ್ಯಾತ್ಮ ಇದೇ ನೆಲದಲ್ಲಿ ಹುಟ್ಟಿ ಬಡವರ, ದೀನರ, ದಲಿತರ, ಎಲ್ಲ ಜಾತಿ ಬಡವರ ಸಂಕಷ್ಟವನ್ನು ಗೊತ್ತಿದ್ದು ಏನು ನಿರ್ಣಯ ತೆಗೆದುಕೊಂಡ್ರು? ನಮ್ಮ ಸರ್ಕಾರ ಕೇಂದ್ರದಲ್ಲಿ ಅಸ್ತಿತ್ವದಲ್ಲಿ ಬಂದರೆ ಎಲ್ಲ ಮನೆ ಒಡೆ ಹೆಣ್ಮಕ್ಳು ಯಾರಿರ್ತಾರೆ ಅವ್ರಿಗೆ ಒಂದೊಂದು ಲಕ್ಷ ರೂಪಾಯಿ, ಒಂದೊಂದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಕೊಡ್ತೀನಿ ಅಂತ ಹೇಳ್ಯಾರ. 1 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತದೆ, ನಿಮ್ಮ ಸಂಸಾರ ಆರಾಮಾಗಿ ಸಾಕ್ತದೆ. ಇಷ್ಟೆಲ್ಲ ರೈತರ ಕೂತಿದ್ದೀರಿ, ಏನಾದರೂ ಈ ಪುಣ್ಯಾತ್ಮನ ಮೋತಿ ನೋಡಿ ಮತ ಹಾಕಿರಿ, ನಿಮಗೇನೇ ಗೊಬ್ಬರ ರೇಟ್ ಕಮ್ಮಿ ಆಯ್ತಾ, ಬಂಗಾರ ರೇಟ್ ಕಮ್ಮಿ ಆಯ್ತಾ, ಸಿಲಿಂಡರ್ ರೇಟ್ ಕಮ್ಮಿ ಆಯ್ತಾ, ಪೆಟ್ರೋಲ್ ರೇಟ್ ಕಮ್ಮಿ ಆಯ್ತಾ, ಡೀಸೆಲ್ ರೇಟ್ ಕಮ್ಮಿ ಆಯ್ತಾ? ಒಂದರ ರೇಟ್ ಪುಣ್ಯಾತ್ಮ ಕಾಲಿಟ್ಟ ಮ್ಯಾಗ ಎಂದರೆ ಕಮ್ಮಿ ಆಗಿತ್ತಂದ್ರೆ ಹೇಳ್ರಿ, ಏನೂ ಆಗಿಲ್ಲ ನಿಮಗೆ.